ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತಿನ ಲಾಗಲ್ಲಿ ನಾನು ಸಾಯಿಬಾಬಾ ವ್ರತನ ಯಾವ ರೀತಿ ಮಾಡೋದು ಅನ್ನೋದನ್ನು ಈ ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಲ್ರಿಗೂ ಗೊತ್ತೇ ಇದೆ, ನಾನು 9 ವಾರ ಸಾಯಿಬಾಬಾರ ವ್ರತ ಮಾಡಿದ್ದೆ. ಅದ್ರ ಬಗ್ಗೆ ಒಂದು ಸಣ್ಣ ಇನ್ಫಾರ್ಮೇಷನ್ ನಿಮಗೋಸ್ಕರ ಇವತ್ತಿನ ವಿಡಿಯೋದಲ್ಲಿ. ಸೊ ನೋಡಿ, ಈ ರೀತಿ ಬುಕ್ ಸಿಗುತ್ತೆ. ಸೊ ಪೀಠಿಕೆ, ವ್ರತ ವಿಧಾನ, ಸಾಯಿ ಪವಾಡಗಳು, ಸಾಯಿಬಾಬಾ ವ್ರತ ನಿಯಮಗಳು, 108 ನಾಮಾವಳಿ, ಈ ರೀತಿ ಹಲವು ರೀತಿಯಾದಂತಹ ಸಾಯಿಬಾಬಾ ಬಗ್ಗೆ ಒಂದು ಬುಕ್ಕು ಸಿಗುತ್ತೆ. ಈ ರೀತಿ ನಾನು ಎಷ್ಟು ಆಲ್ಮೋಸ್ಟ್ ಒಂದು 13 ಇಯರ್ಸಿಂದ ಇದೇ ಥರ ಬುಕ್ನ ಓದ್ತಾ ಇರೋದು. ಮದುವೆ ಮುಂಚೆನೂ ನಾನು ಇದೇ ಏನಂತಾರೆ ಹಳದಿ ಬಣ್ಣದ ಬುಕ್ಕನ್ನೇ ಓದಿದ್ದು, ಈಗಲೂ ಸಹ ಅದೇ. ನೋಡಿ, ಈ ರೀತಿ ವ್ರತ ವಿಧಾನ. ಈ ವ್ರತ ಮಾಡ ಬಯಸುವ ಸಾಯಿ ಭಕ್ತರು 9 ಗುರುವಾರಗಳಂದು ರಾತ್ರಿ ಭೋಜನವನ್ನು ಬಿಡಬೇಕು. ಹೇಗಪ್ಪ ಅಂತ ಹೇಳಿದ್ರೆ, ನೀವು ನಿಮ್ಮ ಅನುಸಾರವಾಗಿ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ತಿಳ್ಕೊಳ್ಳಿ. ಕೆಲವರು ಒಪ್ಪತ್ತು ಮಾಡ್ತಾರೆ, ಕೆಲವರು ಪೂರ್ತಿ ಉಪವಾಸ ಇರ್ತಾರೆ, ಮತ್ತು ಕೆಲವರು ಫಲಹಾರಗಳನ್ನ ಸೇವಿಸ್ಕೊಂಡು ವ್ರತ ಆಚರಣೆ ಮಾಡ್ತಾರೆ. ನಾನು ವ್ರತ ಮಾಡಬೇಕಾದ್ರೆ ಕಂಪ್ಲೀಟಾಗಿ ಉಪವಾಸ ಇರ್ತಿದ್ದೆ, ಯಾವುದೇ ರೀತಿಯಾದಂತಹ ನೀರು ಸಹ ಕುಡಿತಾ ಇರಲಿಲ್ಲ. ಕೆಲವೊಂದು ಬಾರಿ ತುಂಬಾ ಬಾಯಾರಿಕೆ ಆದಾಗ ನೀರನ್ನು ಕುಡಿತಾ ಇದ್ದೆ. ಸೊ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಒಂದು ಶಕ್ತಿ ಅನುಸಾರವಾಗಿ ಮಾಡಿ, ತೀರಾ ಆಗದೇ ಇರೋ ಥರ ಮಾಡ್ಕೋಬೇಡಿ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರೆಲ್ಲ ಆ ರೀತಿ ಮಾಡ್ಕೋಬೇಡಿ. ಸಾಯಿಬಾಬಾಗೆ, ಸಾಯಿಬಾಬಾ ವ್ರತಗೆ ಯಾವುದೇ ರೀತಿಯಾದಂತಹ ಭೇದ ಭಾವ ಪತ್ತೆ ಅನ್ನೋದು ಇಲ್ಲ. ಇದೆಲ್ಲ ನೋಡಿ ಈ ರೀತಿ ಕತೆಗಳಿರುತ್ತೆ ಆ ಬುಕ್ಕಲ್ಲಿ. ಮಂಡಿ ನೋವು ಮಾಯ ಆಗಿರೋದು, ಆಮೇಲೆ ಒಬ್ಬ ವಿದ್ಯಾರ್ಥಿನಿಗೆ ಆಗಿರುವಂತಹ ಅನುಭವ, ಕಣ್ಣೋವಿಗೆ ಪರಿಹಾರ, ಹೀಗೆ ಸಾಕಷ್ಟು ರೀತಿಯಾದಂತಹ ಪವಾಡಗಳು ಈ ಬುಕ್ಕಲ್ಲಿ ಇರುತ್ತೆ. ಇದು ನೋಡಿ ಸಾಯಿಬಾಬಾ ವ್ರತ ನಿಯಮಗಳು. ಈ ವ್ರತವನ್ನು ಯಾವ ವಯಸ್ಸಿನ ಸ್ತ್ರೀ ಪುರುಷರಾಗಲಿ ಆಚರಿಸಬಹುದು. ವ್ರತಾಚರಣೆ ಮಾಡುವವರಿಗೆ ಜಾತಿ ಮತ ಭೇದಗಳಿಲ್ಲ. ಈ ವ್ರತವನ್ನು ಯಾವುದೇ ಗುರುವಾರ ಪ್ರಾರಂಭಿಸಬಹುದು. ನಿಮ್ಮ ಇಷ್ಟಾರ್ಥ ಏನಿದೆ ಅದನ್ನು ಹೇಳಿಕೊಂಡು ನೀವು ಯಾವುದಾದ್ರೂ ಗುರುವಾರ ಇದನ್ನು ಆರಂಭ ಮಾಡ್ಬೋದು. ಈ ವ್ರತನ ಬೆಳಿಗ್ಗೆ ಮತ್ತು ಸಂಜೆ ಎರಡು ಸಮಯನೂ ಆಚರಿಸಬೇಕು. ಮೊದಲಿಗೆ ಶುದ್ಧವಾದ ಪೀಠದಲ್ಲಿ ಹಳದಿ ಬಣ್ಣದ ವಸ್ತ್ರವನ್ನು ಹಾಸಬೇಕು. ಅಲ್ಲಿ ನಿಮ್ಮ ಮನೇಲಿರುವಂತಹ ಭಾವಚಿತ್ರ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಅದನ್ನು ಇಟ್ಟು ಪೂಜೆ ಮಾಡ್ಬೋದು. ಅದಕ್ಕೆ ವಿಭೂತಿಯಿಂದ ಅಲಂಕಾರ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಇಷ್ಟಾನುಸಾರವಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ಬೋದು. ನೋಡಿ, ಈ ರೀತಿ 108 ನಾಮಾವಳಿ ಇರುತ್ತೆ. ಅದನ್ನು ಪ್ರತಿ ಗುರುವಾರ ಪೂಜೆಯ ಮೊದಲು ನೀವು ಓದಬೇಕು. ಸೊ ಆ ನಂತರ ನೋಡಿ, ಈ ರೀತಿ ಸಾಯಿಬಾಬಾಗೆ ಪಾರಾಯಣ ಇರುತ್ತೆ, ಹಾಗೆ ಏನಂತಾರೆ ಗೀತಾಮಂಜರಿ ಇರುತ್ತೆ. ಪ್ರತಿಯೊಂದನ್ನು ಸಹ ನೀವು ಅಲ್ಲಿ ಓದ್ಬೋದು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ವ್ರತಾಚರಣೆ ಯಾರು ಬೇಕಾದರೂ ಮಾಡ್ಬೋದು. ಲೇಡೀಸ್ಗೆ ಏನಾದರೂ ಮಧ್ಯದಲ್ಲಿ ಏನಂತಾರೆ ಮಾಡೋಕ್ಕೆ ಆಗದೆ ಇದ್ದಾಗ ಅದನ್ನು ನೀವು ಮುಂದಿನ ವಾರ ಆ ಪೂಜೆನ ಕೌಂಟ್ ಮಾಡಿಕೊಂಡು ಹೋಗ್ಬೋದು. 9 ಗುರುವಾರ ಮಾಡಿ ಆನಂತರ ನಿಮ್ಮ ಇಷ್ಟಾನುಸಾರ ಎಷ್ಟು ಜನಕ್ಕೆ ಕರೆದು ಊಟ ಹಾಕುವಂಥ ಶಕ್ತಿ ನಿಮ್ಮಲ್ಲಿದೆಯೋ ಊಟ ಹಾಕ್ಬೋದು. ಇಲ್ಲಾಂದರೆ ದೇವಸ್ಥಾನದಲ್ಲಿ ಪ್ರಸಾದವಾಗಿ ನೀವು ಕೊಡ್ಬೋದು. ಇಷ್ಟ ಇದ್ದರೆ ಮನೆಯಲ್ಲಿ ಭಜನೆನ ಮಾಡ್ಬೋದು, ಪ್ರತಿಯೊಂದನ್ನು ಸಹ ಮಾಡ್ಬೋದು. ನೋಡಿ, ಯಾರು ಶಿರಡಿಯ ನೆಲದ ಮೇಲೆ ತಮ್ಮ ಪಾದಗಳನ್ನು ಇಡುವರೋ ಅವರ ಕಷ್ಟಗಳು ಕೊನೆಗಾಣುತ್ತದೆ. ಈ ರೀತಿ ನಾನಾ ರೀತಿಯಾದಂತಹ ವಿಧ ವಿಧವಾಗಿರುವಂತಹ ಸಾಯಿಬಾಬಾ ಬಗ್ಗೆ ಬುಕ್ಕು ಸಹ ಇದೆ. ಈ ರೀತಿ ಬುಕ್ನ ತಗೊಂಡು ನೀವು ಸಾಯಿಬಾಬಾ ವ್ರತನ ಆರಂಭಿಸ್ಬೋದು. ತಮ್ಮಲ್ಲಿರುವಂತಹ ಒಂದು ಇಷ್ಟಾರ್ಥ ಏನಿರ್ಬೋದು ಅಥವಾ ಸಂಕಲ್ಪ ಏನಿರ್ಬೋದು ಅದನ್ನು ಮಾಡಿ ದೇವರಿಗೆ ಇಷ್ಟವಾಗಿರುವಂತಹ ಪೂಜೆನ ನೀವು ಮಾಡ್ಬೋದು. 9 ಗುರುವಾರ ದೇವರಿಗೆ ಬಿಸ್ಕೆಟ್ನ ಇಟ್ಟು, ದೂದ್ ಪೇಡನ ಇಟ್ಟು, ನಾನಾ ರೀತಿ ಹೂಗಳ ಅಲಂಕಾರ ಮಾಡಿ ಧೂಪಗಳನ್ನು ಹಚ್ಚಿ ತುಂಬಾ ಚೆನ್ನಾಗಿ ಪೂಜೆ ಮಾಡ್ಬೋದು. ಬಾಬಾನೂ ಸಹ ತುಂಬ ಮುದ್ದಾಗಿ ಕಾಣ್ತಾರೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಯಾರೆಲ್ಲ ಸಾಯಿಬಾಬಾ ವ್ರತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಆದಷ್ಟು ಬೇಗ ಶುರು ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ love you all, Chacha, take care, bye.